ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 11. ಅದಿತಿ ಹಾಲು ಕಾಯಿಸ್ಕೊಂಡು ವಸಿಷ್ಠನ ರೂಮಿಗೆ ಹೋದಾಗ ಅವನು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದನ್ನು ನೋಡಿ, ಸರ್ ಹಾಲು ಅಂತ ಅಲ್ಲೇ ಟೇಬಲ್ ಮೇಲಿಟ್ಟು ಹೊರಡುವಾಗ ನಿಲ್ಲು ಅಂತ ಹೇಳ್ದ. ನಿಂತಲ್ಲೇ ನಿಂತಿದ್ಲು, ಆದರೆ ಹಿಂದೆ ತಿರುಗಿ ನೋಡಲಿಲ್ಲ. ಆಗಲೇ ತನಗೆ ಹೇಳ್ಕೊಂಡ ಮಾತನ್ನು ಮರೆತು ಅವಳನ್ನು ಇರಿಸ್ಕೊಳ್ಳೋ ಸಲುವಾಗಿ ನನ್ನ ರೂಮ್ನ ಸ್ವಲ್ಪ ಕ್ಲೀನ್ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಆಗಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ರಿಂದ ಮರು ಮಾತಾಡದೆ ಅವನ ಬಟ್ಟೆಗಳನ್ನೆಲ್ಲ ಲಾಂಡ್ರಿ ಬಟ್ಟೆ ಹಾಕೋ ಬ್ಯಾಸ್ಕೆಟ್ಗೆ ಹಾಕಿ ಶೂಸ್ಗಳನ್ನು ಮುಟ್ಟೋಕೆ ಹೋದ್ಲು. ತಕ್ಷಣಕ್ಕೆ ಅವನು ಬಂದು ಅವಳ ಕೈಯನ್ನು ಹಿಡ್ದ. ನನ್ನ ಶೂ ಮುಟ್ಟೋ ಅವಶ್ಯಕತೆ ಇಲ್ಲ ಅಂತ ಹೇಳ್ದ. ಸರಿ ಸರ್ ಅಂತ ಸುಮ್ಮನಾದ್ಲು. ಅವನೇ ಶೂಗಳನ್ನು ತೆಗೆದು ರ್ಯಾಕ್ ಮೇಲೆ ಜೋಡಿಸ್ದ. ಅವಳ ಹತ್ರಕ್ಕೆ ಬಂದಾಗ ಅವಳು ತಲೆ ತಗ್ಗಿಸಿಯೇ ನಿಂತಿದ್ಲು. ಅವನ ತೋರು ಬೆರಳಿನಿಂದ ಅವಳ ಗಲ್ಲವನ್ನು ಹಿಡಿದು ಎತ್ತದ. ಅವನ ಸ್ಪರ್ಶಕ್ಕೆ ಅವಳ ಹೃದಯ 100ರ ಗಡಿ ದಾಟಿತ್ತು. ಅವಳ ಮುಖವನ್ನು ಸ್ಕ್ಯಾನ್ ಮಾಡುವಂತೆ ನೋಡ್ತಿದ್ದಾಗ ಅವಳ ಅಧರಗಳು ನಡುಗ್ತಾ ಇದ್ವು. ಅದನ್ನು ಗಮನಿಸಿದವನು ತುಟಿಯಂಚಲ್ಲೇ ನಕ್ಕ. ತಾನೇ ಮುಂದುವರೆದು, ಗುಳ್ಳೆಗಳ ಉರಿ ಕಮ್ಮಿ ಆಯ್ತಾ ಅಂತ ಕೇಳ್ದ. ಹ್ಞೂ ಅಂತಂದ್ಲು ಅಷ್ಟೆ. ನಿನ್ನೆಗಿಂತ ಇವತ್ತು ಸ್ವಲ್ಪ ಕಮ್ಮಿಯಾಗಿದೆ ಅಲ್ವಾ ಅಂತ ಕೇಳ್ದ. ಹ್ಞೂ ಅಂತಂದ್ಲು. ಇನ್ನೇನೋ ಮಾತಾಡೋನಿದ್ದ. ಅಷ್ಟರಲ್ಲಿ ವಸೀ ಅಂತ ಗಜಲಕ್ಷ್ಮಿಯವರು ಕೂಗಿದ್ರು. ತಕ್ಷಣ ಅವರ ಕೂಗಿಗೆ ಎಚ್ಚೆತ್ತೋನು ಬಂದೆ ಅಮ್ಮ ಅಂತ ಹೇಳ್ತಾ ತನ್ನ ರೂಮಿಂದ ಆಚೆ ಹೋದ. ಇತ್ತ ಎದೆ ಮೇಲೆ ಕೈ ಇಟ್ಕೊಂಡ ಅದಿತಿ ಬದುಕಿದೆಯಾ ಬಡ ಜೀವವೇ ಅನ್ನುವಂತೆ ತನ್ನ ರೂಮ್ಗೆ ಹೋಗಿ ಹೃದಯದ ಬಡಿತವನ್ನು ಸಮಸ್ಥಿತಿಗೆ ತರುವಲ್ಲಿ ಯಶಸ್ವಿಯಾದ್ಲು. ನಂತರ ಫ್ರೆಶ್ ಅಪ್ ಆಗಿ ಬಟ್ಟೆ ಬದಲಾಯಿಸಿ ಮಲಗಿದ್ಲು. ಕೆಳಗಡೆ ಬಂದ ವಸಿಷ್ಠ, ಅಮ್ಮ ಏನಾಯಿತು, ಯಾಕೆ ಹಾಗೆ ಕೂಗಿದ್ರಿ ಅಂತ ಕೇಳಿದಾಗ, ನನ್ನ BP ಮಾತ್ರೆಗಳು ಖಾಲಿಯಾಗಿತ್ತು ಕಣೋ, ಬೆಳಗ್ಗೆ ಮೆಡಿಕಲ್ ಶಾಪ್ ಅವರಿಗೆ ಫೋನ್ ಮಾಡಿದ್ದೆ, ಸೆಕ್ಯೂರಿಟಿ ಹತ್ರ ಕೊಟ್ಟು ಹೋಗ್ತೀನಿ ಅಂತ ಹೇಳಿದರು, ನಾನು ಕೂಡ ಅಲ್ಲಿ ಹೋಗಿ ತಗೊಂಡು ಬರೋದನ್ನು ಮರ್ತಿದ್ದೀನಿ, ನೀನೇ ಹೋಗಿ ಒಂದು ಹೆಜ್ಜೆ ತಗೊಂಡು ಬಂದು ಕೊಡೋ ಅಂತ ಹೇಳಿದಾಗ, ಸರಿ ಅಮ್ಮ ನಾನು ಹೋಗಿ ತಗೊಂಡು ಬರ್ತೀನಿ ಅಂತ ಸೆಕ್ಯೂರಿಟಿ ಹತ್ರ ಹೋಗಿ ತನ್ನಮ್ಮನ BP ಮಾತ್ರೆಗಳನ್ನು ಪಡ್ಕೊಂಡು ಬಂದು ಅವರಿಗೆ ಕೊಟ್ಟು ತನ್ನ ರೂಮಿಗೆ ವಾಪಸ್ ಹೋದ. ಸೆಕ್ಯೂರಿಟಿಯವರು ಅವರ ಜಾಗದಲ್ಲಿಯೇ ಇರಬೇಕಿತ್ತು. ಮತ್ತೆ ಮನೆಯವರು ಕರೆದಾಗ ಮಾತ್ರ ಮನೆ ಹತ್ರಕ್ಕೆ ಬರಬೇಕೇ ಹೊರತು ಬಾಕಿ ಸಮಯದಲ್ಲಿ ಯಾರೂ ಅವರ ಮನೆ ಬಾಗಿಲಿಗೆ ಬರುವಂತಿರಲಿಲ್ಲ. ಹಾಗಾಗಿ ವಸಿಷ್ಠನೇ ಹೋಗಿ ಮಾತ್ರೆಯನ್ನು ತಗೊಂಡು ಬಂದು ಕೊಟ್ಟ.
ವಾಪಸ್ ತನ್ನ ರೂಮಿಗೆ ಬಂದ ವಸಿಷ್ಠನಿಗೆ ಅದಿತಿ ಇಲ್ಲದೆ ಇರೋದು ಕಾಣಿಸ್ತು. ಛೇ, ಮಾತಾಡಿಸ್ಬೇಕು ಅಂದ್ಕೊಂಡೆ, ಆದರೆ ತನ್ನ ರೂಮಿಗೆ ಓಡ್ ಹೋಗಿದ್ದಾಳೆ ಅಂತ ಅಂದ್ಕೊಂಡು ನಗುತ್ತಾ ತನ್ನ ಆಫೀಸ್ ಕೆಲಸಗಳನ್ನು ಮುಂದುವರಿಸ್ದ. ವಸಿಷ್ಠ ಆಫೀಸ್ ಕೆಲಸವನ್ನು ಮುಗಿಸಿ ಸಮಯ ನೋಡಿದಾಗ ರಾತ್ರಿ 11:30 ಆಗಿತ್ತು. ಇಷ್ಟೊತ್ತಿಗೆ ಅವಳು ಮಲಗಿರ್ತಾಳೆ. ಪಾಪ, ನಾನೇ ಅವಳಿಗೆ ಬಿಸಿ ಶುಂಠಿ ಟೀಯನ್ನು ಮುಖಕ್ಕೆ ಎರಚಿದ್ರಿಂದ ಅವಳು ಹುಷಾರಾಗೋವರೆಗೂ ನಾನೇ ಜವಾಬ್ದಾರಿ ತಗೋಬೇಕು ಅಂತ ಅಂದ್ಕೊಂಡೋನು ಡ್ರಾದಿಂದ ಆಯಿಂಟ್ಮೆಂಟ್ ಪಡ್ಕೊಂಡು ಅವಳ ರೂಮಿಗೆ ಕಳ್ಳ ಹೆಜ್ಜೆ ಹಾಕುತ್ತಾ ಹೊರಟ. ಡೋರ್ ಲಾಕ್ ಮಾಡ್ಕೊಂಡಿರ್ಬೋದು ಅಂತ ಅಂದ್ಕೊಂಡಿದ್ದ, ಆದರೆ ಅವಳು ಡೋರ್ ಲಾಕ್ ಮಾಡದೆ ಮಲಗಿದ್ಲು. ನಿಧಾನವಾಗಿ ಬಾಗಿಲು ನೂಕಿ ಒಳಗಡೆ ಬಂದಾಗ ಕಿಟಕಿಯಿಂದ ಬೀಸ್ತಾ ಇದ್ದ ತಂಪಾದ ಗಾಳಿಗೆ ಅವಳ ಕೂದಲು ಹಾರಾಡ್ತಿತ್ತು. ಚಂದ್ರನ ಬೆಳದಿಂಗಳ ಬೆಳಕಿಗೆ ಅವಳ ಮುಖವು ಚಂದ್ರನಿಗಿಂತ ಹೆಚ್ಚಾಗಿ ಹೊಳೆಯುವಂತೆ ಕಾಣಿಸ್ತು. ಅವಳ ಮುಖವನ್ನೇ 2 ನಿಮಿಷ ದಿಟ್ಟಿಸ್ದ. ಯಾಕೆ ಹುಡುಗಿ ನನ್ನ ಜೀವನಕ್ಕೆ ಬಂದೆ? ನನ್ನಿಂದ ನಿನಗೆ ಯಾವುದೇ ಖುಷಿ ಅಥವಾ ಸಂಸಾರದ ಸುಖ ಆಗಲಿ ಸಿಗೋದಿಲ್ಲ ಕಣೆ. ನಾನು ನನ್ನ ಅಮ್ಮನ ಮಾತಿಗೆ ಕಟ್ಬಿದ್ದಿದ್ದೀನಿ. ನೀನು ಬಂದು 3 ದಿನಕ್ಕೆ ನಿನ್ನ ಮೇಲೆ ಮೊದಲಿದ್ದಷ್ಟು ಕೋಪವೇ ಹೊರಟು ಹೋಗಿದೆ. ಇನ್ನು ನೀನು ಇದೇ ಮನೆಯಲ್ಲಿ 1 ವರ್ಷದವರೆಗೂ ಇದ್ದರೆ ನಾನೇ ನಿನ್ನ ಮುಗ್ಧತೆಗೆ ಶರಣಾಗ್ತೀನಿ ಅನ್ಸುತ್ತೆ ಅಂತ ಅಂದ್ಕೊಂಡ. ಆದರೆ ವಾಸ್ತವ ಬೇರೆ ಅಂತ ತನ್ನ ಬುದ್ಧಿ ಎಚ್ಚರಿಸಿದ್ರಿಂದ ಕೈಯಲ್ಲಿದ್ದ ಆಯಿಂಟ್ಮೆಂಟನ್ನು ಹಿಡಿದು ಇನ್ನೇನು ಅವಳ ಹತ್ರ ಹೋಗಬೇಕು ಅನ್ನೋವಾಗ ಯಾರೋ ಅವಳ ಹತ್ರ ಬಂದು ಓಡಾಡಿದಂತೆ ಭಾಸವಾಗಿ ಕಣ್ಬಿಟ್ಟು ನೋಡಿದಾಗ ಅಲ್ಲಿ ನಿಜಕ್ಕೂ ಮನುಷ್ಯರ ಆಕೃತಿ ಅದಿತಿ ಕಣ್ಣಿಗೆ ಬಿತ್ತು. ಇನ್ನೇನು ಕೂಗಬೇಕು ಅನ್ನೋ ಅಷ್ಟರಲ್ಲಿ ಆ ಆಕೃತಿ ಅವಳ ಹತ್ರ ಬಂದು ಬಾಯಿಯನ್ನು ಗಟ್ಟಿಯಾಗಿ ಮುಚ್ಚಿ ನಾನೇ ವಸಿಷ್ಠ ಅಂತ ಹೇಳಿದಾಗ ಅವಳು ಸುಮ್ಮನಾದ್ಲು. ನಿಧಾನವಾಗಿ ಅವಳ ಬಾಯಿ ಮೇಲಿದ್ದ ಅವನ ಕೈಯನ್ನು ಜರುಗಿಸ್ದೋಳು ತೊದಲುತ್ತಾ, ಸರ್ ನೀವೇನಿಲ್ಲಿ ಅಂತ ಕೇಳಿದ್ಲು ಸಣ್ಣ ಧ್ವನಿಯಲ್ಲಿ. ಹಾಂ, ನಿನ್ನ ರೂಮಲ್ಲಿ ಕಡಲೆಪುರಿ ಹಂಚ್ತಾ ಇದ್ದಾರಂತೆ, ಅದಕ್ಕೆ ತಗೊಂಡು ಹೋಗೋಣ ಅಂತ ಬಂದೆ ಅಂತ ಪಿಸು ಮಾತಲ್ಲೇ ಹೇಳ್ದ. ಅವನ ಮಾತಿಗೆ ಕಣ್ಣರಳಿಸಿ ನೋಡಿದ್ಲು. ರೂಮಿನಲ್ಲಿದ್ದ ಜೇನುತುಪ್ಪದ ಬಣ್ಣದ ಬೆಡ್ ಲೈಟ್ ಬೆಳಕಿಗೆ ಅವಳ ಕಣ್ಣುಗಳು ಇನ್ನಷ್ಟು ಮಿನುಕ್ತು. ಅವಳ ಕಣ್ಣುಗಳಲ್ಲಿ ಕಳೆದು ಹೋಗುವ ಆಸೆಯಾಗಿತ್ತು ವಸಿಷ್ಠನಿಗೆ. ಮತ್ತೇನು, ಹಾಲು ಕೊಟ್ಟ ಮೇಲೆ ಮಾತಾಡಿಸ್ತಾ ಇದ್ದೆ ತಾನೆ, ಅಮ್ಮ ಕರೆದ್ರು ಅಂತ ನಾನು ಕೆಳಗಡೆ ಹೋದಾಗ ನನ್ನ ರೂಮಲ್ಲೇ ಕಾದಿದ್ದು ಏನು ಅಂತ ವಿಚಾರಿಸಿದ ಮೇಲೆ ನಿನ್ನ ರೂಮಿಗೆ ವಾಪಸ್ ಬರ್ಬೇಕು ತಾನೆ, ಅದ್ಬಿಟ್ಟು ಓಡ್ ಬಂದಿದ್ಯಾ ಪುಕ್ಲಿ ಅಂತ ಅಂದ. ನಾನು ಆಯಿಂಟ್ಮೆಂಟ್ ಹಚ್ಚೋದಕ್ಕಷ್ಟೇ ನಿನ್ನನ್ನು ಅಲ್ಲಿ ನಿಲ್ಲಿಸ್ಕೊಂಡಿದ್ದು. ನಿನಗೆ ಕೊಟ್ಟರೆ ನೀನು ಕೇರ್ಲೆಸ್ ಆಗಿ ಹಾಗೆ ಇರ್ತೀಯ. ನಾನೇ ಮಾಡಿದ ತಪ್ಪಲ್ವಾ, ಹಾಗಾಗಿ ನಾನೇ ಅದನ್ನು ಸರಿ ಮಾಡಬೇಕು ಅಂತ ಅಂದ್ಕೊಂಡೆ. ನಾನು ನಿನ್ನನ್ನು ಏನೋ ಮಾಡಿಬಿಡ್ತೀನಿ ಅನ್ನೋ ಥರ ನೀನು ಓಡ್ ಬಂದಿದ್ಯಾ ಅಂತ ಸಣ್ಣಗೆ ಗದರಿದ್ರು ಆಯಿಂಟ್ಮೆಂಟ್ ಹಚ್ಚೋಕೆ ಶುರು ಮಾಡ್ದ.
ಒಂದು ಕಂಪನಿಯನ್ನು ನಡೆಸ್ತಾ ಇರೋನು ಅವಳ ರೂಮಿಗೆ ಕಳ್ಳ ಬೆಕ್ಕಿರ ಹಾಗೆ ಬಂದು ಆಯಿಂಟ್ಮೆಂಟ್ ಹಚ್ಚೋದಂದ್ರೆ ಏನು? ಆಯಿಂಟ್ಮೆಂಟ್ ಹಚ್ತಾ ಇರುವಾಗ ಅವನ ಕೈಗಳು ಅವಳ ಕೊರಳಲ್ಲೆಲ್ಲ ಮೃದುವಾಗಿ ಆಡಿಸ್ತಾ ಇದ್ರೆ ಅವಳ ಹೃದಯದ ಬಡಿತ ಇನ್ನಷ್ಟು ಜೋರಾಗಿ ಹೊಡ್ಕೋತಿತ್ತು. ಅದು ವಸಿಷ್ಠನ ಗಮನಕ್ಕೂ ಬಂತು. ಆದರೆ ಅವನು ಅವಳ ಸನಿಹಕ್ಕೋಸ್ಕರ ತಾನೇ ಇಷ್ಟೆಲ್ಲ ಸರ್ಕಸ್ ಮಾಡ್ಕೊಂಡು ಬಂದಿದ್ದು. ಈಗ ಅವನಿಗೂ ಅದೇ ಪರಿಸ್ಥಿತಿ. ಅವಳನ್ನು ಒಂದ್ಸರ್ತಿ ಗಮನಿಸ್ದ. ಬೆಳಗ್ಗೆಯೆಲ್ಲ ಸೀರೆಯಲ್ಲಿ ಇರ್ತಾ ಇದ್ದೋಳು ಈಗ ದೊಗ್ಗಳ್ಳೆ ಟೀ ಶರ್ಟ್ ಹಾಕಿ ಅದಕ್ಕೆ ಪ್ಲಾಜಾ ಪ್ಯಾಂಟ್ ಹಾಕಿದ್ಲು. ಅದನ್ನು ಅವಳ ಹತ್ರನೇ ಕೇಳಬೇಕು ಅಂತ ಅಂದ್ಕೊಂಡ. ಆದರೆ ಅವನ ಮಾತುಗಳು ಗಂಟ್ಲಲ್ಲೇ ಉಳಿದ್ವು. ಅಗತ್ಯಕ್ಕಿಂತ ಹೆಚ್ಚಾಗಿ ಅವಳ ಹತ್ರ ಮಾತಾಡಿ ಇದೆಲ್ಲ ನಿಮಗೆ ಯಾಕೆ ಅಂತ ಅವಳು ಕೇಳಿದ್ರೆ ಮನೆ ಯಜಮಾನಾಗಿ ನನಗೆ ಆ ಮಾತು ಸರಿ ಬರೋದಿಲ್ಲ ಅಂತ ಅಂದ್ಕೊಂಡು ಸುಮ್ಮನಾದ. ಆಯಿಂಟ್ಮೆಂಟ್ ಹಚ್ದೋನು ಅವಳ ಕೆನ್ನೆಯನ್ನು ಮೃದುವಾಗಿ ಸವರಿ ಅಲ್ಲಿಗೂ ಆಯಿಂಟ್ಮೆಂಟ್ ಹಚ್ಚಿ, ಈಗ ಮಲ್ಗು, ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಸರಿ ಹೋಗ್ಬೋದು, ಅಕಸ್ಮಾತ್ ಸರಿ ಹೋಗದೇ ಇದ್ದರೆ ಐರನ್ ಮಾಡೋಕೆ ಬಂದಾಗ ಹಚ್ಕೊಡ್ತೀನಿ ಅಂತ ಹೇಳಿ ಅವಳ ತಲೆಯನ್ನು ಮೃದುವಾಗಿ ಸವರಿ ಗುಡ್ ನೈಟ್ ಅಂತ ಹೇಳಿ ಹೋದ. ಅವನು ಹೋದ ದಿಕ್ಕನ್ನೇ ನೋಡುತ್ತಾ ಉಳಿದ ಅದಿತಿಗೆ ನಿಜಕ್ಕೂ ಈ ಸರ್ಗೆ ಏನಾಗಿದೆ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಬಂದು 3 ದಿನಕ್ಕೆ ಇಷ್ಟು ಮೃದುವಾಗಿ ನನ್ನ ಹತ್ರ ಮಾತಾಡ್ತಿದ್ದಾರೆ, ಅಥವಾ ನನ್ನನ್ನು ಇಲ್ಲಿಂದ ಓಡಿಸೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೋ ಅಂತ ಅಂದ್ಕೊಂಡ್ಲು. ಆದರೆ ಎಷ್ಟೇ ಯೋಚನೆ ಮಾಡಿದ್ರೂ ಕೆಟ್ಟದಾಗಂತೂ ಯೋಚನೆ ಮಾಡೋಕೆ ಅವಳಿಗೆ ಮನಸ್ಸೇ ಬರಲಿಲ್ಲ. ಯಾಕಂದರೆ ಕೆಟ್ಟದರಲ್ಲೂ ಒಳ್ಳೆಯದನ್ನೇ ಹುಡುಕೋ ಹುಡುಗಿಗೆ ಒಬ್ಬ ಮನುಷ್ಯನ ಕೆಟ್ಟ ಗುಣಗಳನ್ನು ಸುಲಭವಾಗಿ ಕಂಡುಹಿಡಿಯೋದು ಕಷ್ಟದ ಕೆಲಸ ಆಗಿತ್ತು ಅದಿತಿಗೆ. ವಸಿಷ್ಠನ ಬಗ್ಗೆ ಯೋಚಿಸುತ್ತಾ ಹಾಗೆ ನಿದಿರೆಗೆ ಜಾರದ್ಲು. ಬೆಳಗ್ಗೆ ನಸು ಮುಂಜಾನೆ ಎದ್ದ ಅದಿತಿ ಆ ದಿನದ ತನ್ನ ಕಾರ್ಯದಲ್ಲಿ ತೊಡಗಿಕೊಂಡ್ಳು. ಬೆಳಗ್ಗೆ ಎದ್ದಾಗಿನಿಂದ ಗುಡಿಸಿ ರಂಗೋಲಿ ಹಾಕಿ ದೇವರ ಮನೆ ಸ್ವಚ್ಛ ಮಾಡಿ ಎಲ್ಲರಿಗೂ ಕಾಫಿ, ಗ್ರೀನ್ ಟೀ ಮತ್ತು ಬೂಸ್ಟ್ ರೆಡಿ ಮಾಡಿ ಅವರವರ ರೂಮಿಗೆ ಹೋಗಿ ಕೊಟ್ಟು ತಿಂಡಿ ಮಾಡೋಕೆ ಶುರು ಮಾಡಿಕೊಂಡ್ಳು. ಆ ದಿನ ದಾನು ಅವರ ಹತ್ರ ಕೇಳಿ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಕೂಡ ಮಾಡಿದ್ಲು. ಇನ್ನೇನು ಸಿಹಿ ಪೊಂಗಲ್ಗೆ ತುಪ್ಪದಲ್ಲಿ ಹುರಿದ ದ್ರಾಕ್ಷಿ ಗೋಡಂಬಿ ಹಾಕಬೇಕಿತ್ತು. ಅಷ್ಟರಲ್ಲಿ ಸಮಯ ನೋಡಿದ್ಲು, 8 ಗಂಟೆ ಆಗ್ತಾಯಿತ್ತು. ದಾನು ಹತ್ರ ಹೋಗಿ, ಅಮ್ಮ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಹುರಿದು ಅದನ್ನು ಸಿಹಿ ಪೊಂಗಲ್ಗೆ ಸೇರಿಸ್ಬಿಡಿ, ನಾನು ಬಟ್ಟೆ ಐರನ್ ಮಾಡೋಕೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಈ ಬಾರಿ ಯಾವ ರೀತಿ ಎಡವಟ್ಟು ಮಾಡದೆ ವಸಿಷ್ಠ ಸ್ನಾನದಿಂದ ಬರುವಷ್ಟರಲ್ಲಿ ಚಕಚಕನೆ ಐರನ್ ಮಾಡಿ ಅಲ್ಲಿಂದ ಕಾಲ್ಕಿತ್ತಿ ಅಡುಗೆ ಮನೆ ಸೇರಿದ್ಲು. ಸ್ನಾನದ ಮನೆ ಹೊಕ್ಕಿದ್ದ ವಸಿಷ್ಠ ಬೇಗ ಬೇಗ ಸ್ನಾನ ಮುಗಿಸಿ ಅವಳು ಇದ್ದಾಗಲೇ ಆಯಿಂಟ್ಮೆಂಟ್ ಹಚ್ಚಿ ಕಳಿಸ್ಬೇಕು, ಕೇರ್ಲೆಸ್ ಗರ್ಲ್ ಅಂತ ಅಂದ್ಕೊಂಡು ಅವಸರದಲ್ಲೇ ಸ್ನಾನ ಮುಗಿಸಿ ಆಚೆ ಬಂದು ನೋಡಿದಾಗ ಅವಳು ಅಲ್ಲಿರಲಿಲ್ಲ.
ಛೇ, ಹೋಗಿದ್ದಾಳೆ ಅಂತ ಅಂದ್ಕೊಂಡ. ಆದರೆ ಅವಳನ್ನು ಕೂಗಿ ಕರೆಯೋ ಅಷ್ಟು ಸಲುಗೆ ಬೆಳೆದಿರಲಿಲ್ಲ. ಹಾಗೆ ಅವಳನ್ನು ಕೂಗಿದ್ರೆ ಖಂಡಿತವಾಗ್ಲೂ ತನ್ನಮ್ಮ ಬರ್ಬೋದು ಅಂತ ಊಹಿಸಿದವನು ಕರೆಯೋಕ್ಕೂ ಆಗದೆ ಬೇಗ ಬೇಗ ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರ ಬಂದ ಅವಳನ್ನು ನೋಡುವ ಸಲುವಾಗಿ. ಅವನು ತಿಂಡಿ ತಿನ್ನೋ ಸಮಯಕ್ಕೆ ವಾರುಣಿ ಮತ್ತು ಗಜಲಕ್ಷ್ಮಿ ಇಬ್ಬರು ಬಂದು ಕೂತ್ಕೊಂಡ್ರು. ಎಲ್ರಿಗೂ ದಾನು ಅವರು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಬಡಿಸಿದ್ರು. ತಿಂತಾ ಇರುವಾಗ ಅದರ ರುಚಿಗೆ ಮತ್ತೊಮ್ಮೆ ಎಲ್ಲರೂ ಕಳೆದೇ ಹೋದರು. ಅದಿತಿಗೆ ಮನಸ್ಸಲ್ಲೇ thanks ಹೇಳ್ತಾ ಎಲ್ಲರೂ ರುಚಿಯನ್ನು ಆಸ್ವಾದಿಸುತ್ತಾ ತಿಂಡಿ ತಿಂತಾಯಿದ್ರು. ಮನಸ್ಸು ತಡೆಯದ ವಸಿಷ್ಠ ಇಂದು ಕೂಡ ಐರನ್ ಮಾಡಿದವಳು ಅವಳ ರೂಮ್ಗೆ ಹೋಗಿದ್ದಾಳೆ ಅಂತ ಅಂದ್ಕೊಂಡ. ಅವಳನ್ನು ನೋಡುವ ತವಕ ಅವನಲ್ಲಿ ಮಾತಾಡುವಂತೆ ಮಾಡಿತ್ತು. ದಾನು ಆಂಟಿ ಅವಳೆಲ್ಲಿ ಅಂತ ಕೇಳ್ದೋನು ತಾನೇ ಮಾತನ್ನ ಮುಂದುವರಿಸ್ತಾ, ಮನೆ ಕೆಲಸ ಮಾಡೋರ್ಗೆ ಬೆಳಗ್ಗೆ ಹೊತ್ತು ರೂಮಲ್ಲೇನು ಕೆಲಸ, ಇದೇ ಕೊನೆ, ಇನ್ಮುಂದೆ ಅವಳು ಬೆಳಗ್ಗೆ ಎದ್ದು ಕೆಳಗಡೆ ಬಂದಾಗ ಮತ್ತೆ ರಾತ್ರಿ ಮಲ್ಗೋದಕ್ಕೆ ಮಾತ್ರನೇ ಅವಳ ರೂಮ್ಗೆ ಹೋಗಬೇಕು. ಅದನ್ನು ಬಿಟ್ಟು ಪದೇ ಪದೇ ಅವಳ ರೂಮಿಗೆ ಹೋದರೆ ಚೆನ್ನಾಗಿರೋದಿಲ್ಲ ಅಂತ ನೀವೇ ಹೇಳಿ ಅಂತ ಹೇಳುತ್ತಾ ತಿಂಡಿಯನ್ನು ತಿಂತಾ ಇದ್ದ. ದಾನು ಅವರು ಮನಸ್ಸಲ್ಲಿ ಇದು ಯಾವ ಹೊಸ ರೂಲ್ಸ್ ಅಂತ ವಸಿಷ್ಠ ಮಾತಾಡ್ತಿದ್ದಾನೆ ಅಂತ ಅಂದ್ಕೊಂಡ್ರು. ಆದರೆ ಅದನ್ನು ಬಾಯ್ಬಿಟ್ಟು ಕೇಳಲಿಲ್ಲ. ಅಲ್ಲ, ಅವಳು ರೂಮಲ್ಲಿದ್ದಾಳೆ ಅಂತ ಇವನಿಗೆ ಹೇಗೆ ಗೊತ್ತು ಅಂತ ಅನ್ಕೋತಾ ಉಳಿದ್ರು. ಅಡುಗೆ ಮನೆಯಿಂದ ಹೊರಗಡೆ ಬಂದ ಅದಿತಿ, ವಾರುಣಿಯವರೇ ನಿಮ್ಮ ಲಂಚ್ ಬಾಕ್ಸ್ ಅಂತ ಅವಳ ಹತ್ರ ಇಡ್ತಾ ಇದ್ದಾಗಲೇ ವಸಿಷ್ಠನ ಗಮನಕ್ಕೂ ಬಂದಿದ್ದು ಅದಿತಿ ಅವಳ ರೂಮಲ್ಲಿಲ್ಲ, ಅಡುಗೆ ಮನೆಯಲ್ಲಿ ಇದ್ಲು ಅಂತ. ಈಗ ಏನು ಮಾತಾಡೋದು ಅಂತ ತಿಳಿದೆ ತಿಂತಾ ಇದ್ದ ಸಿಹಿ ಪೊಂಗಲ್ ಅವನ ಗಂಟ್ಲಿಗೆ ಸಿಕ್ಕಿ ನೆತ್ತಿಗೆ ಹತ್ತಿ ಕೆಮ್ತಾ ಇದ್ದ. ಪಕ್ಕದಲ್ಲೇ ಇದ್ದ ಗಜಲಕ್ಷ್ಮಿ ಅವರು ಅವನ ತಲೆಯನ್ನು ತಟ್ಟಿ ನೀರನ್ನು ಕುಡಿಸಿ, ನಿಧಾನ ಕಣೋ ವಸಿ, ಯಾಕೆ ಥರ ಮಾಡಿಕೊಂಡೆ, ನಿಧಾನವಾಗಿ ತಿನ್ನು ಅಂತ ಹೇಳಿದ್ರು. ತಿಂಡಿಯನ್ನು ತಿಂದು ಆಗಿದ್ರಿಂದ ಬಾರದೇ ಇರೋ ಫೋನ್ ಕಾಲನ್ನು ಕಿವಿಯಲ್ಲಿ ಇಟ್ಕೊಂಡು ಹಲೋ ಹಲೋ ಅಂತ ಮಾತಾಡ್ತಾ ಅಲ್ಲಿಂದ ಕಾಲು ಕಿತ್ತ ವಸಿಷ್ಠ. ಅದಿತಿ ಅಡುಗೆಯನ್ನು ಚೆನ್ನಾಗೇ ಮಾಡ್ತಾ ಇದ್ದಿದ್ರಿಂದ ವಾರುಣಿ ಅದಿತಿಗೆ ಸ್ವಲ್ಪ ಸ್ವಲ್ಪವೇ ಹತ್ತಿರ ಆಗಿದ್ಲು. ವಾರುಣಿ ಕೂಡ ಅವಳಿಗೆ ಮುಖಕ್ಕೆ ಮುಖ ಕೊಟ್ಟು ನಗುತ್ತಲೇ ಎಷ್ಟು ಬೇಕೋ ಅಷ್ಟೇ ಮಾತಾಡಿಸ್ತಾ ಇದ್ಲೇ ಹೊರತು ಅತಿಯಾಗಿಯೂ ಮಾತಾಡಿಸ್ತಿರ್ಲಿಲ್ಲ. ಆ ದಿನ ಮಧ್ಯಾಹ್ನ ಗಜಲಕ್ಷ್ಮಿ ಅವರು ಮಲಗಿದ್ರಿಂದ ದಾನು ಅವರನ್ನು ಗಾರ್ಡನ್ ಹತ್ರ ಕರ್ಕೊಂಡು ಹೋದ ಅದಿತಿ ಅವರ ತೊಡೆ ಮೇಲೆ ತಲೆಯನ್ನು ಇಟ್ಟೋಳು, ಅಮ್ಮ ನಾನು ನಿಮ್ಮ ಹತ್ರ ಏನೋ ಒಂದು ವಿಷಯ ಮಾತಾಡಬೇಕು, ನೀವು ಅದನ್ನು ನಡೆಸ್ಕೊಡ್ತೀರಾ ಅಂತ ಕೇಳಿದಾಗ ಮಗಳ ಮಾತಿಗೆ ಯಾವತ್ತಾದರೂ ಇಲ್ಲ ಅನ್ನೋಕ್ಕಾಗತ್ತಾ ಪುಟ್ಟ, ಹೇಳು ಅಂತ ಹೇಳಿದ್ರು. ಅಮ್ಮ ನಿಮಗೆ ಗೊತ್ತು ನಾನು ಈ ಮನೆಗೆ ಯಾವ ರೀತಿ ಬಂದೆ ಅಂತ. ವಸಿಷ್ಠ ಸರ್ ನನಗೆ ತಾಳಿ ಕಟ್ಟಿರ್ಬೋದು, ಆದರೆ ನನ್ನ ಬಗ್ಗೆ ಅವರ ಮನಸ್ಸಲ್ಲಿ ಅಥವಾ ಮನೆಯಲ್ಲಿ ಜಾಗ ಇರೋದು ಕೇವಲ ಮನೆ ಕೆಲಸದೋಳಾಗಿ. ಅಂಥದ್ರಲ್ಲಿ ನಾನು ಅವರ ರೂಮಿಗೆ ಪದೇ ಪದೇ ಹೋಗೋದು ಅಷ್ಟು ಸರಿಯಲ್ಲ, ಅದಕ್ಕೆ ನಿಮ್ಮಿಂದ ಸಹಾಯ ಬೇಕು ಅಂತ ಕೇಳಿದಾಗ ಯಾವ ಸಹಾಯ ಪುಟ್ಟ ಅಂತ ಅವಳ ತಲೆ ಸವರಿ ಕೇಳಿದ್ರು.
ಅಮ್ಮ, ಇನ್ಮುಂದೆ ನಾನು ಎಲ್ಲರಿಗೂ ಕಾಫಿ, ಗ್ರೀನ್ ಟೀ, ಬೂಸ್ಟ್ ಕೊಡ್ತೀನಿ. ನಂತರ ಅವರ ರೂಮಿಗೆ ಹೋಗಿ ಐರನ್ ಕೂಡ ಮಾಡಿಕೊಟ್ಟು ಬರ್ತೀನಿ. ಆದರೆ ಸಂಜೆ ಸಮಯದಲ್ಲಿ ಅವರ ರೂಮಿಗೆ ಹೋಗಿ ಕಾಫಿ ಮತ್ತು ಸ್ನ್ಯಾಕ್ಸ್ ಕೊಟ್ಟು ಬರೋದಾಗಲಿ ಅಥವಾ ರಾತ್ರಿ ಹಾಲು ಕೊಟ್ಟು ಬರೋದಾಗಲಿ ನನ್ನಿಂದ ಆಗೋದಿಲ್ಲ ಅಮ್ಮ. ದಿನಕ್ಕೆ 4ರಿಂದ 5 ಬಾರಿ ಅವರ ರೂಮಿಗೆ ಹೋಗೋದು ನಂಗೆ ಯಾಕೋ ಅಷ್ಟು ಸರಿ ಕಾಣ್ತಾ ಇಲ್ಲ. ಒಂದು ವರ್ಷದ ನಂತರ ಅವರ ಜೀವನನೇ ಬೇರೆ, ನನ್ನ ಜೀವನನೇ ಬೇರೆ. ವಸಿಷ್ಠ ಸರ್ ಜೀವನಕ್ಕೆ ಬರೋ ಅವರ ಹೆಂಡತಿಯನ್ನು ಮನಸ್ಸು ಪೂರ್ತಿಯಾಗಿ ಪ್ರೀತಿಸಿ ಅವರ ಜೊತೆ ಜೀವನ ಸಾಗಿಸ್ಬೇಕು. ಅಂಥದ್ರಲ್ಲಿ ನಾನು ಅವರ ರೂಮಿಗೆ ಪದೇ ಪದೇ ಹೋದರೆ ಅವರಿಗೆ ನನ್ನ ಮೇಲೆ ಮನಸ್ಸಾಗದೇ ಇರ್ಬೋದು. ಆದರೆ ನನಗೆ ಅಕಸ್ಮಾತಾಗಿ ಅವರ ಮೇಲೆ ಮನಸ್ಸಾದರೆ ಈ ಜೀವ ತಡ್ಕೊಳ್ಳೋದಿಲ್ಲಮ್ಮ. ಹುಟ್ಟಿದಾಗಿಂದನೂ ಇಡೀ ಪ್ರೀತಿಯನ್ನು ಬಯಸ್ತಾ ಇರೋಳು ನಾನು. ಆದರೆ ಅವರು ಇತ್ತೀಚೆಗೆ ನನ್ನ ಹತ್ರ ತುಂಬ ಮೃದುವಾಗಿ ಮಾತಾಡ್ತಾರೆ. ನಾನು ಅವರ ಮನೆ ಕೆಲಸದೋಳು ಅಥವಾ ಯಾರೂ ದಿಕ್ಕಿಲ್ಲದೋಳು ಅಂತ ಮೃದುವಾಗಿ ಮಾತಾಡಿಸ್ಬೋದು. ಆದರೆ ಅದನ್ನೇ ನನ್ನ ಮನಸ್ಸು ಪ್ರೀತಿ ಅಂತ ತಿಳ್ಕೊಂಡ್ರೆ ಈ ಮನಸ್ಸಿಗೆ ಸಮಾಧಾನ ಮಾಡೋಕ್ಕೆ ನನ್ನಿಂದ ಸಾಧ್ಯ ಇಲ್ಲಮ್ಮ. ಅದಕ್ಕೆ ನಾನು ನನ್ನ ಮಿತಿಯಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮ ಸಹಕಾರ ಬೇಕಮ್ಮ ಅಂತ ಹೇಳಿದಾಗ ಅವಳು ಯಾವ ರೀತಿ ಯೋಚಿಸಿ ಮಾತಾಡ್ತಿದ್ದಾಳೆ ಅಂತ ದಾನು ಅವರಿಗೆ ತಿಳಿತು. ಅವಳ ತಲೆಯನ್ನು ಸವರ್ತಾ, ಸರಿ ಪುಟ್ಟ, ನೀನು ಯಾವ ರೀತಿ ಹೇಳ್ತಾ ಇದೀಯಾ ಅಂತ ನಂಗೆ ತಿಳಿತು. ಇನ್ಮುಂದೆ ಇದನ್ನು ನಾನು ನೋಡ್ಕೋತೀನಿ ಅಂತ ಹೇಳಿದ್ರು. ಮಾರನೇ ದಿನದಿಂದ ಅದಿತಿ ಬೆಳಗ್ಗೆ ವಸಿಷ್ಠನಿಗೆ ಗ್ರೀನ್ ಟೀ ಕೊಡೋಕೆ ಹೋಗ್ತಾ ಇದ್ಲು. ಆದರೆ ಅವನ ಮುಖವನ್ನು ನೋಡ್ತಾ ಇರಲಿಲ್ಲ. ಅವನು ಕೂಡ ಅವಳನ್ನು ಕೆಣಕ್ತಾ ಇರಲಿಲ್ಲ. ಗ್ರೀನ್ ಟೀನ ಕುಡಿದು ಜಿಮ್ ರೂಮಿಗೆ ಹೋಗಿ ವರ್ಕೌಟ್ ಮಾಡಿ ಸ್ನಾನಕ್ಕೆ ಹೋಗ್ತಾ ಇದ್ದ. ಅವನು ಸ್ನಾನಕ್ಕೆ ಹೋಗಿ 5 ನಿಮಿಷಕ್ಕೆಲ್ಲ ಅವನ ರೂಮಿಗೆ ಹೋಗಿ ಚಕಚಕನೆ ಐರನ್ ಮಾಡಿಟ್ಟು ವಾಪಸ್ ಅಡುಗೆ ಮನೆಗೆ ಬಂದು ತನ್ನ ಕೆಲಸವನ್ನು ನೋಡ್ತಾ ಇದ್ಲು. ಮತ್ತು ರಾತ್ರಿಗೂ ದಾನು ಅವರೇ ಅವನ ರೂಮಿಗೆ ಇಂಟರ್ಕಾಮ್ ಮೂಲಕ ಅಡುಗೆ ಏನು ಮಾಡಬೇಕು ಅಂತ ಕೇಳ್ತಾ ಇದ್ರು. ಹಾಗಾದರೆ ಅದಿತಿಯ ಈ ನಡೆಗೆ ಕೋಪ ಮಾಡ್ಕೋತಾನ ವಸಿಷ್ಠ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಈ ಕಥೆ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ, ನಿಮ್ಮ ಕುಟುಂಬ ಮತ್ತು ಸ್ನೇಹಿತರಿಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.